ಸ್ಟೋರಿ ಹಳ್ಳಿಯಿಂದ ಬಂದು ಹೇಗೆ ಮಾಡ್ತಾರೆ.
ಡಿಫ್ರೆನ್ಸ್ ಬರಲ್ಲ. ಮನುಷ್ಯ ಒಂದು ಆಕಾಶದಲ್ಲಿ ಹೋಗಿ ಬಾಳ್ತಾ ಇದ್ದಾನೆ, ಆದರೆ ಮನುಷ್ಯ ಇನ್ನೊಂದು ಮನುಷ್ಯನ ಹತ್ರ ಬಾಳೋಕೆ ತುಂಬ ಕಷ್ಟಪಡ್ತಾ ಇದ್ದಾನೆ. ಇದು ಯಾಕೆ ಅಂತ ಗೊತ್ತಾಗ್ತಿಲ್ಲ.
ಓಕೆನಾ, ಸೂಪರ್ ಆಗಿದೆ ಮಾತ್ರ. ಸ್ಟೋರಿ ಅಂತೂ ಸೂಪರ್ ಎಕ್ಸಲೆಂಟ್ ಆಗಿದೆ.
ಮೂವಿ ಸ್ಟೋರಿ ಚೆನ್ನಾಗಿದೆ, ಸ್ಟೋರಿ ಲೈನ್ ಚೆನ್ನಾಗಿದೆ.
ಸರ್, ಕನ್ನಡ ಮೂವಿಯ ನೋಡಿ ಎಷ್ಟೋ ದಿನ ಆಗಿತ್ತು. ಒಳ್ಳೆ ನೋಡಿ, ತಮಿಳ್ ಪಿಕ್ಚರ್ ಡಬ್ಬಿಂಗ್ ಆಗಿದ್ರು ಕನ್ನಡ ಮೂವಿನ ನಮ್ಮ ಕರ್ನಾಟಕ ಜನ ಕೊಡೋ ದುಡ್ಡಿಗೆ ಮೋಸ ಇಲ್ಲ. ನಾನಂತೂ ನೋಡಿದೆ, ತುಂಬಾ ಖುಷಿ ಆಯ್ತು.
ಜೆ ಪಿ ಸರ್ ಅವರು ತುಂಬ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಬೀನ್ ಹ್ಯೂಮನ್ ಅಂತ ದೊಡ್ಡ ನಾರ್ತಲ್ಲಿ ಹೇಳ್ತಾರೆ, ನಾವು ಬೀನ್ ಆನಿಮಲ್ ಆಗೋಣ ಅಂತ ಹೇಳೋದು.
ಯಾಕಂದ್ರೆ ಇದರಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ ಹಾಗೂ ಕರ್ಕಿ ಮೂವಿ ಎಂಟೈರ್ ಟ್ರಿಪ್
ಚೆನ್ನಾಗಿದೆ. ಫಿಲಿಮ್ ನಂಬರ್ ಒನ್, ತುಂಬ ಸ್ಟೋರಿ
ಮೈಂಡ್ ನಾವೊಂದು ಫ್ರೀ ಮಾಡ್ಕೋಬೇಕು, ಎಲ್ಲರನ್ನೂ ಇನ್ವೈಟ್ ಮಾಡ್ಬೇಕು, ಎಲ್ಲ ಮನುಷ್ಯರೇ, ಇಲ್ಲಿ ಯಾರಿಲ್ಲ. ಅದಕ್ಕೆ ನಾವು ಶ್ವಾನ ನ್ಯೂಸ್ ಮಾಡಿದ್ವಿ.
ಸರ್ ಮತ್ತೆ ತುಂಬ ಎಮೋಷನಲ್ ಆಗಿ ತುಂಬ ಚೆನ್ನಾಗಿದೆ.
ಹೀರೋದೇ ಹೀರೋದೇ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
ಒಂದು ಸಂಬಂಧ, ಒಂದು ಹುಡುಗ ಹುಡುಗಿಗೆ ನಾವೇನು ಸಂಬಂಧ ಮಾಡ್ತೀವಿ, ಒಂದು ಕಾಲೇಜಿಗೆ ಸೇರ್ತೀವಿ, ನಾವೆಲ್ಲ ಸ್ಟೂಡೆಂಟ್ಸ್ ಆಗೆ ಸೇರೋದು. ಅದನ್ನು ಬೇರೆಯವರು ಭೇದ ಭಾವ ಇಟ್ಕೊಂಡು ಅವ್ರನ್ನ ಹಿಂಸಿಸೋದೆಲ್ಲ ಮಾಡಬಾರ್ದು. ಏನಕ್ಕಂದರೆ ಆ ಸ್ಟೂಡೆಂಟು, ಆ ಮಗ ಬಂದು ಎಲ್ಲೋ ಒಂದು ಗ್ರಾಮದಿಂದ ಬಂದು ಓದೋಕೆ ಬರ್ತಾನೆ, ಅವನ್ನ ಹಿಂಸೆ ಕೊಟ್ಟರೆ ಅವ್ನ ಲೈಫ್ ಹಾಳಾಗುತ್ತೆ. ಇನ್ನು ನಮ್ಮ ಹಿಂದೆ ಹಿಂದೆ ಇರೋರು ಹಿಂದೆ ಇರೋರು ಹಂಗೇ ಇರ್ತಾರೆ. ನಾವು ಬ್ರೋಡ್
ನಮಗೂ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹಾರ್ಟ್ ಟಚ್ ಆಗುತ್ತೆ, ತುಂಬ ಎಮೋಷ್ನಲ್ ಆಗ್ತೀವಿ. ಎಲ್ಲರೂ ನೋಡಲೇಬೇಕಾದ ಚಿತ್ರ.
ಚೆನ್ನಾಗಿತ್ತು ಸರ್. ಇಲ್ಲ, ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ ಅಷ್ಟೇ. ಹೀರೋ ಚೆನ್ನಾಗಿ ಮಾಡಿದ್ದಾರೆ. ಸ್ಟೋರಿ ಹಳ್ಳಿಯಿಂದ ಬಂದು ಹೇಗೆ ಮಾಡ್ತಾರೆ ಒಂದು ಹುಡುಗ, ಅದು ಅದರ ಬಗ್ಗೆ ಇದೆ.
ಮೂವಿ ಸ್ಟೋರಿ ಚೆನ್ನಾಗಿದೆ, ಸ್ಟೋರಿ ಲೈನ್ ಚೆನ್ನಾಗಿದೆ. ಜೆ ಪಿ ಸರ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಂದು ಒಳ್ಳೆ ಫ್ಯಾಮಿಲಿ ಸ್ಟೋರಿ ಇದೆ ಇದರಲ್ಲಿ. ಫ್ಯಾಮಿಲಿ ಸಮೇತ ಎಲ್ಲರೂ ಬಂದು ನೋಡಿ ಹಾರೈಸಿ ಟೀಮ್ಗೆ. Thank you so much. Jayaprakash Reddy ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವರು ರೋಟರಿ ಕ್ಲಬ್ ಲಕ್ಷ ಪ್ರೆಸಿಡೆಂಟು. ಇದರಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ ಹಾಗೂ ಕರ್ಕಿ ಮೂವಿ ಎಂಟೈರ್ ಟ್ರಿಪ್ ಟೀಮಿಗೆ ಆಲ್ the best.
ಚೆನ್ನಾಗಿದೆ ಫಿಲಿಮ್, ನಂಬರ್ ಒನ್, ತುಂಬ ಸ್ಟೋರಿ, ಫ್ಯಾಮಿಲಿ ನೋಡೋದು ಫಸ್ಟ್ ಕ್ಲಾಸ್ ಇದೆ. ಕತೆ
ಆಗಿದೆ, ಮೂವಿ ಸೂಪರ್ ಆಗಿದೆ, ಹೀರೋ ಆ್ಯಕ್ಟಿಂಗ್ ಸೂಪರ್ ಆಗಿದೆ, ಕಾಸ್ಟ್ ಅಂಡ್ ಕ್ರೂ ಎಲ್ಲರದು ಬಂದ್ಬಿಟ್ಟು ಚೆನ್ನಾಗಿದೆ. ಮೂವಿ ಸ್ಟೋರಿನೂ ಬಂದ್ಬಿಟ್ಟು ಸೂಪರ್ ಆಗಿದೆ.
ತುಂಬ ಎಕ್ಸಲೆಂಟ್ ಆಗಿತ್ತು ಮೂವಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಮತ್ತೆ ತುಂಬ ಎಮೋಷನಲ್ ಆಗಿ ತುಂಬ ಚೆನ್ನಾಗಿದೆ.
ಹೀರೋದೇ ಹೀರೋದೇ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
ಕಾಮಿಡಿ ಇದೆ, ತುಂಬ ಚೆನ್ನಾಗಿದೆ.
ಹೌದು, ಕಾಮಿಡಿ ಚೆನ್ನಾಗಿದೆ.
ನೋಡ್ಬೋದು, ಸೂಪರ್ ಆಗಿದೆ.
ಸೂಪರ್ ಆಗಿ ಎಲ್ಲರೂ ಬಂದು ಫಿಲಮ್ ನೋಡಿ, ಸೂಪರ್ ಆಗಿದೆ.
ಬೇಕಾಗಿರೋ ಚಿತ್ರ ರಿಯಲಿ ನಮಗೂ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹಾರ್ಟ್ ಟಚ್ ಆಗುತ್ತೆ, ತುಂಬ ಎಮೋಷ್ನಲ್ ಆಗ್ತೀವಿ. ಎಲ್ಲರೂ ನೋಡಲೇಬೇಕಾದ ಚಿತ್ರ. All the best Karki team.
Emotional ಆಗಿ ಮೂವಿ ತುಂಬ ಚೆನ್ನಾಗಿತ್ತು.
Super movie sir. Kannada ಮೂವಿಯ ನೋಡಿ ಎಷ್ಟೋ ದಿನ ಆಗಿತ್ತು. ಒಳ್ಳೆ ನೋಡಿ, ತಮಿಳ್ ಪಿಕ್ಚರ್ ಡಬ್ಬಿಂಗ್ ಆಗಿದ್ರು ಕನ್ನಡ ಮೂವಿನ ಎಂಟೈರ್ ನಮ್ಮ ಕರ್ನಾಟಕ ಜನ ಕೊಡೋ ದುಡ್ಡಿಗೆ ಮೋಸ ಇಲ್ಲ. ನಾನಂತೂ ನೋಡಿದೆ, ತುಂಬಾ ಖುಷಿ ಆಯ್ತು. ನೀವು ಕೊಡೋ ದುಡ್ಡು ಮೋಸ. ಕನ್ನಡ ಮೂವಿ ನೋಡಿ ಕನ್ನಡ ಬೆಳೆಸಿ. ನಾನು ತುಂಬಾ ಮನೇಲಿ ಕೂತಿ ಕೂತಿ ಬೋರಾಗಿತ್ತು. ಒಟ್ಟು ಸೂಪರ್ ಆಗಿದೆ ಮೂವಿ, ಬಂದು ನೋಡ್ಬೋದು, ಚೆನ್ನಾಗಿದೆ. ಆದ್ರೆ ಇನ್ನು ಎಲ್ಲಾ ಥಿಯೇಟ್ರಿಗೂ ಹಾಕ್ಬೇಕಾಯ್ತು, ತುಂಬಾ ಥಿಯೇಟ್ರಿಗೆ ಹಾಕ್ಬೇಕಾಯ್ತು, ಕಮ್ಮಿ ಥಿಯೇಟ್ರಿಗೆ ಹಾಕವ್ರೆ. ತುಂಬಾ ಖುಷಿಯಾಗಿದೆ. ಕನ್ನಡ ಮೂವಿ ಕರ್ಕಿ ಮೂವಿಗೆ.
ತುಂಬ ಚೆನ್ನಾಗಿದೆ ಪಿಕ್ಚರ್, ನೋಡ್ಬೋದು.
ತುಂಬಾ ಒಳ್ಳೇದಾಗುತ್ತೆ. ಇಂಥ ಹೊಸ ಕಲಾವಿದರು ಬರ್ತಾ ಇದ್ದಾರೆ, ತುಂಬಾನೇ ಚೆನ್ನಾಗಿದೆ.
ಇಷ್ಟ ಸ್ವಲ್ಪ ಅದೇ ಎಜುಕೇಷನ್ ಬಗ್ಗೆ ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ.
ಹಳ್ಳಿ ಕಲ್ಚರು, ಹಳ್ಳಿಯಲ್ಲಿ ಹೆಂಗೆ ಹೆಂಗೆ ಇರಬೇಕು, ಮತ್ತೆ ಎಜುಕೇಶನ್ ಕೊಟ್ಟಿದ್ದಾರೆ, ಹೆಂಗೆ ಹೆಂಗೆ ಮಾಡ್ಬೇಕಂತ ತುಂಬ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ, ಯಾವುದು ಅಲ್ಲಿ ಇಲ್ಲಿ ಬಂದು ನೋಡೋಕೆ ಹೋಗ್ಬೇಡಿ, ದಯವಿಟ್ಟು ಥಿಯೇಟ್ರಲ್ಲಿ ಬಂದು ನೋಡಿ ದಯವಿಟ್ಟು.
ಒಂದು ಸಂಬಂಧ, ಒಂದು ಹುಡುಗ ಹುಡುಗಿಗೆ ನಾವೇನು ಸಂಬಂಧ ಮಾಡ್ತೀವಿ, ಒಂದು ಕಾಲೇಜಿಗೆ ಸೇರ್ತೀವಿ, ನಾವೆಲ್ಲ ಸ್ಟೂಡೆಂಟ್ಸ್ ಆಗೇ ಸೇರೋದು. ಅದನ್ನು ಬೇರೆಯವರು ಭೇದ ಭಾವ ಇಟ್ಕೊಂಡು ಅವ್ರನ್ನ ಹಿಂಸಿಸೋದೆಲ್ಲ ಮಾಡಬಾರ್ದು. ಏನಕ್ಕಂದರೆ ಆ ಸ್ಟೂಡೆಂಟು, ಆ ಮಗ ಬಂದು ಎಲ್ಲೋ ಒಂದು ಗ್ರಾಮದಿಂದ ಬಂದು ಓದೋಕೆ ಬರ್ತಾನೆ, ಅವನ್ನ ಹಿಂಸೆ ಕೊಟ್ಟರೆ ಅವ್ನ ಲೈಫ್ ಹಾಳಾಗುತ್ತೆ. ಇನ್ನು ನಮ್ಮ ಹಿಂದೆ ಹಿಂದೆ ಇರೋರು ಹಿಂದೆ ಇರೋರು ಹಂಗೇ ಇರ್ತಾರೆ. ನಾವು ಬ್ರಾಡ್ ಮೈಂಡ್ನ ಒಂದು ಫ್ರೀ ಮಾಡ್ಕೋಬೇಕು, ಎಲ್ಲರನ್ನ ಇನ್ವೈಟ್ ಮಾಡ್ಬೇಕು, ಎಲ್ಲ ಮನುಷ್ಯರೇ, ಇಲ್ಲಿ ಯಾರಿಲ್ಲ. ಅದಕ್ಕೆ ನಾವು ಶ್ವಾನ ನ್ಯೂಸ್ ಮಾಡಿದ್ವಿ. ಬೀನ್ ಹ್ಯೂಮನ್ ಅಂತ ದೊಡ್ಡ ನಾರ್ತಲ್ಲಿ ಹೇಳ್ತಾರೆ, ನಾವು ಬೀನ್ ಆ್ಯನಿಮಲ್ ಆಗೋಣ ಅಂತ ಹೇಳೋದು. ಯಾಕಂದರೆ ಮಂಜಣ್ಣ ಅವ್ರನ್ನು ಅವ್ರ ಹತ್ರನೂ ಕುದುರೆಗಳಿದೆ, ಅವರು ಆ ಒಂದು ಇನ್ಸ್ಪಿರೇಷನಲ್ಲೇ ಅವ್ರ ಹತ್ರ ಆಲ್ರೆಡಿ ಕುದುರೆಗಳು ಸಾಕೊಂಡು ಇನ್ನೂ ಪ್ರಾಣಿ ಪೆಟ್ಸ್ ಇಟ್ಟಿದ್ದಾರೆ. ಇದು ಈ ಥರ ನಾವು ಏನಾದರೂ ಅನಿಮಲ್ ಬೀನ್ ಆ್ಯನಿಮಲ್ ಆಗಿಬಿಟ್ರೆ ಮನುಷ್ಯರ ಮನುಷ್ಯ ಡಿಫ್ರೆನ್ಸ್ ಬರಲ್ಲ. ಮನುಷ್ಯ ಒಂದು ಆಕಾಶದಲ್ಲಿ ಹೋಗಿ ಬಾಳ್ತಾ ಇದ್ದಾನೆ, ಆದರೆ ಮನುಷ್ಯ ಇನ್ನೊಂದು ಮನುಷ್ಯನ ಹತ್ರ ಬಾಳೋಕೆ ತುಂಬ ಕಷ್ಟಪಡ್ತಾ ಇದ್ದಾನೆ. ಇದು ಯಾಕೆ ಅಂತ ಗೊತ್ತಾಗ್ತಿಲ್ಲ. ಈ ಸಿನಿಮಾ ನೋಡಿ ಸ್ವಲ್ಪ ಕಲ್ತ್ಕೊಳ್ಳಿ, ಸ್ವಲ್ಪ ಒಂದು ಮೆಸೇಜ್ ಆಗುತ್ತೆ, ಎಲ್ಲರೂ ಚೇಂಜ್ ಆಗ್ತೀರಾ. ಇನ್ನೊಂದು ವಿಷಯ ಹೇಳಕ್ಕೆ ಬರ್ತೀನಿ ಅಂದರೆ, ಈ ಒಂದು ಸಿನಿಮಾ ನಮ್ಮ ಡೈರೆಕ್ಟರ್ ಪವಿತ್ರನವ್ರು ಮಾಡಿರೋದು, ನಮ್ಮ ಪ್ರೊಡ್ಯೂಸರ್ ಬಂದು ಪ್ರಕಾಶ್ ಪಳನಿ ತುಂಬ ಕಷ್ಟಪಟ್ಟು ಇನ್ವೆಸ್ಟ್ ಮಾಡಿ ಇಂಥ ಒಂದು ಸಬ್ಜೆಕ್ಟ್ನ ಮಾಡಿ, ನಮ್ಮ ಡೈರೆಕ್ಷನ್ ಪವಿತ್ರನ ಕಡೆಯಿಂದ ನಮ್ಮ ಆರ್ಟಿಸ್ಟ್ಗಳು ಎಲ್ಲ ಸೇರಿ ಒಳ್ಳೆ ನಿಮಗೆ ಪ್ರಾಡಕ್ಟ್ ಕೊಟ್ಟಿದ್ರಿ. ದಯವಿಟ್ಟು ಸಪೋರ್ಟ್ ಮಾಡಿ, ಆರ್ I C ಕನ್ನಡವನ್ನು ಉಳಿಸಿ, ಕನ್ನಡ ಮಾತಾ ಕಿ ಜೈ, ಕರ್ನಾಟಕಕ್ಕೆ.